ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹೇಳ್ರಿ ಸರ್ ಇಂದು ಸ್ವಿಫ್ಟ್ ಡಿಸೈರ್ ಅಡಿ ಹೌದು ಹೌದು ಮಾಡೋಲ್ಲಷ್ಟುಣ್ಣ ಮತ್ತು ಟೂ ತೌಸಂಡ್ ಏಯ್ಟೀನ್ ಟೂ ತೌಸಂಡ್ ಏಯ್ಟೀನ್ ಓನರಣ ಓನರಣ ಸೆಕೆಂಡ್ ಓನರ್ ಡಾಕ್ಯುಮೆಂಟ್ಸ್ ಎಲ್ಲ ನಿಮಗೆ ಗಾಡಿ ಇದಲ್ಲ

ಇಂಟೀರಿಯರ್ ಫೀಚರ್ಸ್ ಹೇಳ್ಬಿಡ್ತದ ಗಾಡಿದು ಗಾಡಿ ಪವರ್ ವಿಂಡೋ ಫ್ರಂಟ್ ಹಾ ಎಸಿ ಫ್ರಂಟ್ ಪವರ್ ವಿಂಡೋ ಎಸಿ ಸಿಸ್ಟಮ್ ಇದೆಯಾ ಹಾ ಸಿಸ್ಟಮ್ ಇದೆ ಟೈರ್ಸ್ ಎಲ್ಲ ಟೈರ್ಸ್ ಎಲ್ಲ ಇನ್ನು 80% ಇದೆ ಸಿಫ್ಟ್ ಟೀಚರ್ ವಿಡಿಯೋ ಇದು ಆ ವಿಡಿಯೋ ಅಣ್ಣ ಟೂರ್ ಟೂರ್ಸ್ ವಿಡಿಯೋ ಅಂತ ಇತ್ತಲ್ಲ ಇಂದಗಡೆ ಇದೆ ಅಣ್ಣ ಅದ್ರ ಟೂರ್ಸ್ ಟೂರ್ಸ್ ಗಾಡಿ ಇದು ಇದೆಲ್ಲ ಲೊಕೇಶನ್ ಗಡಿಯಾರದು ಶಿವಮೊಗ್ಗದಿಂದ ಕುಸ್ಕೂರ್ ಅಂತ ಯಾಕಂದ್ರೆ ಶಿವಮೊಗ್ಗದಿಂದ ಕುಸ್ಕೂರ್ ಹತ್ತು ಕಿಲೋಮೀಟರ್ ದೂರ ಶಿವಮೊಗ್ಗದಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ಹತ್ತು ಕಿಲೋಮೀಟರ್ ಆಗುತ್ತೆ ಅಣ್ಣ ಹತ್ತು ಕಿಲೋಮೀಟರ್ ಆಗ್ತದೆ ಟೆನ್ ಟು ಇಲ್ವಾ ಗಡಿ ಏನೂ ಇಲ್ಲ ಅಣ್ಣ ಎಷ್ಟು ಹೇಳ್ತೀರಿ ಗಡಿಗೆ ರೇಟ್ ಐದು ಇಪ್ಪತ್ತು ಅಣ್ಣ ಐದು ಇಪ್ಪತ್ತು ಹ್ಞೂ ಎಷ್ಟು ಕೊಡ್ತೀರ ಇದು ಹತ್ತು ಸಾವಿರ ಬಿಟ್ಟು ಕೊಡ್ಬೋದು ಅಣ್ಣ ಹತ್ತು ಸಾವಿರ ಕೊಡ್ತೀರಾ ಹ್ಞೂ ಈಗ ಐದು ಇಪ್ಪತ್ತು ಹೇಳ್ತಿದ್ದೀರಾ